ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ಇದು 9ನೇ ತರಗತಿಗೆ ಸಂಬಂಧಪಟ್ಟ ಹಾಗೆ ವಿಷಯ ಗಣಿತಕ್ಕೆ ಸಂಬಂಧಪಟ್ಟ ಹಾಗೆ ಟೋಟಲ್ ಅಂಕಗಳು ಎಷ್ಟಿರುತ್ತೆ? 80 ಅಂಕಗಳು, ಸಮಯ 3 ಗಂಟೆ ಇರುತ್ತೆ. ಇಲ್ಲಿ ವಿದ್ಯಾರ್ಥಿ ಹೆಸರನ್ನು ಮೊಟ್ಟ ಮೊದಲು ನೋಡಿಬಿಡೋಣ. ವಿದ್ಯಾರ್ಥಿಗಳು ಭರ್ತಿ ಮಾಡಬೇಕಾಗಿರುವ ಮಾಹಿತಿ ಇದು. ವಿದ್ಯಾರ್ಥಿಯ ಸ್ಯಾಟ್ ಸಂಖ್ಯೆ, ನಿಮ್ಮ ಸ್ಯಾಟ್ ಸಂಖ್ಯೆ ಬರೀಬೇಕು. ನಿಮ್ಮ ಒಂದು ಸೈನ್ ಇಲ್ಲಿ ಮಾಡಬೇಕಾಗುತ್ತೆ. ಶಾಲೆಯ ಡೈಸ್ ಕೋಡ್ ಕೂಡ ಇಲ್ಲಿ ಬರೀಬೇಕಾಗುತ್ತೆ. ಶಾಲೆಯ ಹೆಸರು, ನಿಮ್ಮ ಶಾಲೆಯ ಹೆಸರು ಬರೀಬೇಕು. ಕ್ಲಸ್ಟರ್ ಯಾವುದು, ಬ್ಲಾಕ್, ಜಿಲ್ಲೆ, ಪ್ರತಿಯೊಂದು ಇನ್ಫಾರ್ಮೇಷನ್ ನೀವು ಬರೀಬೇಕಾಗುತ್ತೆ. ಇದು ನಿಮ್ಮ ಫೈನಲ್ ಪರೀಕ್ಷೆಗಿರುವಂಥ ಒಂದು ಸಿಸ್ಟಮೆಟಿಕ್. ನೋಡಿ, ನಿಮ್ಮ ಪ್ಯಾಟರ್ನ್ ಹೇಗಿದೆ. ಈ ಒಂದು ಕ್ವಶನ್ ಪೇಪರಲ್ಲಿರುವಂತಹ ಮಿನಿಮಮ್ 50ರಿಂದ 60 ಮಾರ್ಕ್ಸ್ ಪ್ರಶ್ನೆಗಳು ಈ ಒಂದು ಕ್ವಶನ್ ಪೇಪರಿಂದ ಬರ್ತದೆ ನಿಮ್ಮ ಬೋರ್ಡ್ ಪರೀಕ್ಷೆಗೆ. ಸೇಮ್ ಟು ಸೇಮ್ ಪ್ಯಾಟರ್ನ್, ಇದೇ ಪ್ಯಾಟರ್ನ್ ರೀತಿ ಬರೋದು. ಓಕೆ, ಶುರು ಮಾಡೋಣ ಬನ್ನಿ. ಮೊದಲನೆಯ ಒಂದು ರೋಮನಲ್ಲಿ ಅವರು ಮಲ್ಟಿಪಲ್ ಚಾಯ್ಸ್ಗಳನ್ನು ಕೇಳ್ತಾರೆ, 8 ಪ್ರಶ್ನೆಗಳನ್ನು ಕೇಳ್ತಾರೆ. ನೋಡಿ, 4 3/2 ರ ಬೆಲೆಯು ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ 4 ಆನ್ಸರ್ಸ್ಗಳು ಕೊಟ್ಟಿದ್ದಾರೆ. 4 ಆನ್ಸರ್ಸಲ್ಲಿ ಯಾವುದು ನಿಮಗೆ ಆನ್ಸರ್ ಸರಿ ಇರುತ್ತೆ ಆ ಆನ್ಸರ್ಸನ್ನು ಈ ಬಾಕ್ಸಲ್ಲಿ ಬರೆದು ಇಲ್ಲಿ A B C D, C ಇದ್ದರೆ ಸಿ, ಬಿ ಇದ್ದರೆ ಬಿ, ಎ ಇದ್ದರೆ ಎ ಅಂತ ಬಾಕ್ಸಲ್ಲಿ ಬರೆದ್ರು ಮುಂದೆ ಅದರ ಉತ್ತರವನ್ನು ಬರಿಬೇಕಾಗುತ್ತೆ. ಓಕೆ, ಇದು ನಿಮ್ಮ ಸಿಸ್ಟಮೆಟಿಕ್. ಎರಡನೇ ಕ್ವಶನ್ ನೋಡೋಣ. ಕ್ವಶನ್ಸ್ಗಳನ್ನು ನೋಡ್ತಾ ಹೋಗೋಣ. ಇವಾಗ ಕೊಟ್ಟಿರೋ ಚಿತ್ರದಲ್ಲಿ ಎಕ್ಸ್ನ ಅಳತೆ ಎಷ್ಟು ಅಂತ ಕೊಟ್ಟಿದ್ದಾರೆ. ಓಕೆ, ನೆಕ್ಸ್ಟ್ ಮೂರನೇ ಸಂಖ್ಯೆ, ಮೂರನೇ ಪ್ರಶ್ನೆ, ಬಹುಪದೋಕ್ತಿ ರ ಬೆಲೆಯು ಎಷ್ಟು? ನೆಕ್ಸ್ಟು ನಾಲ್ಕನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಸಮೀಕರಣ x plus 2y = 6 ರ ಒಂದು ಪರಿಹಾರವು ಯಾವುದು? ನೆಕ್ಸ್ಟು ಐದನೇ ಪ್ರಶ್ನೆ, ಎಂ ಬಿಂದುವು ಎಕ್ಸ್ ಅಕ್ಷದ ಮೇಲಿದ್ದರೆ ಅದರ ನಿರ್ದೇಶಾಂಕಗಳು ಯಾವುದು? ನೆಕ್ಸ್ಟು ಆರನೇ ಪ್ರಶ್ನೆ, ಒಂದು ಆಟದಲ್ಲಿ ಗೆಲ್ಲುವ ಸಂಭವನೀಯತೆಯು 0.86 ಆದರೆ ಆ ಆಟವನ್ನು ಗೆಲ್ಲದಿರುವ ಸಂಭವನೀಯತೆಯು ಎಷ್ಟು? ನೆಕ್ಸ್ಟ್ 7 1, ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ ABCಯ ವಿಸ್ತೀರ್ಣವು ಎಷ್ಟು? ನೆಕ್ಸ್ಟು ಕ್ವಶನ್ ನಂಬರ್ 8, ಕೊಟ್ಟಿರುವ ಚಿತ್ರವನ್ನು ಗಮನಿಸಬೇಕು. ನೆಕ್ಸ್ಟ್ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. 3 + 3 ಒಂದು ಭಾಗಲಬ್ಧ ಸಂಖ್ಯೆಯನ್ನಾಗಿ ಮಾಡಲು ಗುಣಿಸಬೇಕಾದ ಸಂಖ್ಯೆಯನ್ನು ಬರೆಯಿರಿ. ಎರಡು ಭಿನ್ನ ಬಿಂದುಗಳ ಮೂಲಕ ಹಾದು ಹೋಗುವಂತೆ ಎಷ್ಟು ಸರಳ ರೇಖೆಗಳನ್ನು ಎಳೆಯಬಹುದು? ತ್ರಾಪಿಜ್ಯದ ಒಳ ಕೋನಗಳ ಮೊತ್ತವನ್ನು ಬರೀಬೇಕು. ಕೊಟ್ಟಿರುವ ಚಿತ್ರದಲ್ಲಿ ಸಮಾನಾಂತರ ಚತುರ್ಭುಜ ABCDಯ ವಿಸ್ತೀರ್ಣವು 42 ಸೆಂಟಿಮೀಟರ್ ಸ್ಕ್ವೇರ್ ಆದರೆ ಸಮಾಂತರ ಚತುರ್ಭುಜ EFCDಯ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. Next x plus y plus z ಸ್ಕ್ವೇರ್ನ ವಿಸ್ತೃತ ರೂಪವನ್ನು ಬರೀಬೇಕಿಲ್ಲಿ. ಓಕೆ, ನೆಕ್ಸ್ಟ್ ಕೊಟ್ಟಿರುವ ಚಿತ್ರದಲ್ಲಿ AB = CD ಮತ್ತು ON = 3M ಆಗಿದೆ. OMನ ಅಳತೆಯನ್ನು ಕಂಡುಹಿಡಿಬೇಕು. ಪ್ರತಿ ಅಂಚಿನ ಉದ್ದ 9 ಸೆಂಟಿಮೀಟರ್ ಆಗಿರುವ ಚೌಕಗಣದ ಘನಫಲವನ್ನು ಕಂಡುಹಿಡಿಯಿರಿ. ನೆಕ್ಸ್ಟ್ ರೋಮನ್ 3ಯಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ನೀಡಬೇಕು. 8 × 2 = 16. ಓಕೆ, 17ನೇ ಪ್ರಶ್ನೆ ಇದು. ನೆಕ್ಸ್ಟು ಪ್ರಶ್ನೆಗಳನ್ನು ನಾನು ಇದು ಮಾಡ್ತಾ ಹೋಗ್ತೇನೆ. ನೆಕ್ಸ್ಟ್ 18ನೇ ಪ್ರಶ್ನೆ, ನೆಕ್ಸ್ಟು 19ನೇ ಪ್ರಶ್ನೆ, ನೆಕ್ಸ್ಟು 20ನೇ ಪ್ರಶ್ನೆ, 2a plus 3ಬಿಯ ಘನವನ್ನು ಸೂಕ್ತ ನಿತ್ಯ ಸಮೀಕರಣ ಬಳಸಿ ಕಂಡುಹಿಡಿಬೇಕು. ನೆಕ್ಸ್ಟ್ ಇಲ್ಲಿ 21ನೇ ಪ್ರಶ್ನೆ ಇದು. ನೆಕ್ಸ್ಟು 22ನೇ ಪ್ರಶ್ನೆ, ಒಂದು ದಿನ ಒಬ್ಬ ವ್ಯಕ್ತಿಯು ತನ್ನ ಅಂಗಡಿಯ ಮುಂದೆ ಎರಡು 30 ದ್ವಿಚಕ್ರ, 160 ತ್ರಿಚಕ್ರ ಹಾಗೂ 70 ನಾಲ್ಕು ಚಕ್ರದಗಳು ಹಾದು ಹೋಗುವುದನ್ನು ವೀಕ್ಷಿಸುವುದು. ನೆಕ್ಸ್ಟು 23, ಒಂದು ನೇರ ವೃತ್ತಪಾದ ಸಿಲಿಂಡರ್ನ ಎತ್ತರ 14 ಸೆಂಟಿಮೀಟರ್ ಮತ್ತು ಅದರ ವಕ್ರ ಮೇಲ್ಮೈ ವಿಸ್ತೀರ್ಣವು 176 ಸೆಂಟಿಮೀಟರ್ ಆದರೆ ಸಿಲಿಂಡರ್ನ ಪಾದದ ವ್ಯಾಸವನ್ನು ಕಂಡುಹಿಡಿಬೇಕು. ನೆಕ್ಸ್ಟ್ ಒಂದು ಕೊಠಡಿಯ ಉದ್ದ, ಅಗಲ ಮತ್ತು ಎತ್ತರಗಳು. ಓಕೆ, ನೆಕ್ಸ್ಟು ಈ ನಾಲ್ಕನೇ ರೋಮನ್ನಲ್ಲಿ ಇಲ್ಲಿ 9 3 is equal to 27. ಅಂದರೆ ಒಂದು ಪ್ರಶ್ನೆಗೆ ಮೂರು ಅಂಕಗಳನ್ನು ನಿಗದಿಪಡಿಸಿದ್ದಾರೆ. ಪ್ರತಿಯೊಂದು ಪ್ರಶ್ನೆಗೆ ಒಂಬತ್ತು ಅಂಕಗಳನ್ನು, ಒಂಬತ್ತು ಪ್ರತಿ ಟೋಟಲ್ ಆಗಿ ಒಂಬತ್ತು ಪ್ರಶ್ನೆಗಳನ್ನು ನೀವು ಬರೀಬೇಕಾಗತ್ತೆ. ಓಕೆನಾ? ನೆಕ್ಸ್ಟ್ 26ನೇ ಪ್ರಶ್ನೆ ನೋಡೋಣ. ನೆಕ್ಸ್ಟು 27ನೇ ಪ್ರಶ್ನೆ ನೋಡಿ. ನೆಕ್ಸ್ಟು 28ನೇ ಪ್ರಶ್ನೆ ನೋಡಿ. ನೆಕ್ಸ್ಟು 29ನೇ ಪ್ರಶ್ನೆ, ಲಾಸ್ಟ್ ಒನ್ 30ನೇ ಪ್ರಶ್ನೆ, ಕೊನೆಯ 31ನೇ ಪ್ರಶ್ನೆ. ಇದು ನಿಮ್ಮ ಮೆಥಮೆಟಿಕ್ಸ್ನ ಗಣಿತ ಸಬ್ಜೆಕ್ಟ್ನ ವಿಷಯದ ಕ್ವಶನ್ ಪೇಪರ್. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಈಗಲೇ ಸಬ್ಸ್ಕ್ರೈಬ್.